ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶುಭೋದಯ ವೀಕ್ಷಕರೇ. ಮೊದಲಿಗೆ ಮೇಷರಾಶಿ. ವೃತ್ತಿ ನೌಕರಿಯಲ್ಲಿ ಸಂಪೂರ್ಣ ಗಮನ ಹರಿಸಿ. ಹಲವು ದಿನಗಳ ಕನಸು ನನಸಾಗಬಹುದು. ಮನೆಯಲ್ಲಿ ಒಳ್ಳೆಯ ವಾತಾವರಣ ಸೃಷ್ಟಿಸಿ. ಮಕ್ಕಳ ಮೇಲಿನ ಕೋಪದಿಂದ ತೊಂದರೆಯಾಗಬಹುದು. ಕುಟುಂಬ ಸದಸ್ಯರ ಸಮಸ್ಯೆಗಳನ್ನು ಸ್ವಲ್ಪ ಕೇಳಿ ಪರಿಹರಿಸಿ. ವಿಘ್ನೇಶ್ವರನನ್ನ ಪ್ರಾರ್ಥನೆ ಮಾಡಿ. ವೃಷಭ ರಾಶಿ. ನಿಮ್ಮ ಸ್ಥಿರವಾದ ಕಾರ್ಯದಿಂದ ಬೇರೆಯವರಿಗೆ ಸ್ಫೂರ್ತಿ ಸಿಗಬಹುದು. ನಿಮ್ಮ ಸ್ಥಾನಮಾನಗಳು ಹೆಚ್ಚಾಗಬಹುದು. ಅತಿಥಿಗಳ ಸೂಕ್ತ ಸಲಹೆಗಳಿಂದ ಅನುಕೂಲವಾಗಬಹುದು. ಶಿಕ್ಷಣದಲ್ಲಿ ಅತ್ಯುನ್ನತ ಫಲಿತಾಂಶ ಸಿಗಬಹುದು. ಕುಟುಂಬದಲ್ಲಿ ವೈಯಕ್ತಿಕ ಕಾರಣಗಳಿಗೆ ಅಶಾಂತಿ, ಸಮಾಧಾನದಿಂದ ಎಲ್ಲವೂ ಸರಿಯಾಗಬಹುದು. ನವಗ್ರಹರ ಆರಾಧನೆ ಮಾಡಿ. ಮಿಥುನ ರಾಶಿ. ಮಕ್ಕಳ ವಿದ್ಯಾಭ್ಯಾಸವು ನಿಮಗೆ ತಲೆನೋವು ಆಗಬಹುದು. ಆರೋಗ್ಯದ ವಿಚಾರದಲ್ಲಿ ಭಯ ಉಂಟಾಗಬಹುದು. ಪ್ರೇಮಿಗಳಿಗೆ ಸ್ವಯಂ ತಪ್ಪಿನಿಂದ ಹೆದರಿಕೆ, ಕೋಪ ಮತ್ತು ಅಧೈರ್ಯ ಎರಡರಿಂದ ನಿಮ್ಮ ಕೆಲಸದಲ್ಲಿ ತೊಂದರೆ. ಶತ್ರುಗಳನ್ನು ಧೈರ್ಯವಾಗಿ ಎದುರಿಸಬೇಕಾಗುತ್ತದೆ. ನಿಮ್ಮ ದೌರ್ಬಲ್ಯವೇ ನಿಮಗೆ ಶತ್ರುವಾಗಬಹುದು. ಘೋರ ಮೃತ್ಯುಂಜಯನನ್ನ ಪ್ರಾರ್ಥನೆ ಮಾಡಿ. ಕಟಕ ರಾಶಿ. ಸಾರ್ವಜನಿಕವಾಗಿ ನಿಮ್ಮನ್ನು ಗುರುತಿಸಬಹುದು. ಶಿಸ್ತಿನ ವಾತಾವರಣ ಬೇರೆಯವರಿಗೆ ಹಿಂಸೆಯಾಗಬಹುದು. ದ್ರವ್ಯ ಅಥವಾ ಹಣ ಕಳೆದು ಹೋಗುವ ಸಾಧ್ಯತೆ ಇದೆ. ವಿದ್ಯಾರ್ಥಿಗಳು ಅಭ್ಯಾಸದ ಬಗ್ಗೆ ಗಮನಿಸಿ. ನಿರುದ್ಯೋಗಿಗಳಿಗೆ ಅನುಕೂಲವಾಗುವ ದಿನ ಇಂದು. ಯಾರೊಂದಿಗೂ ಜಗಳ ಬೇಡ. ಕಾರ್ತವೀರ್ಯಾರ್ಜುನನನ್ನು ಪ್ರಾರ್ಥನೆ ಮಾಡಿ. simha rashi. ಕಾರ್ಯಕ್ಷೇತ್ರದಲ್ಲಿ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಬೇಕು. ಶಾಂತಿಯನ್ನ ಪ್ರದರ್ಶಿಸಿದರೆ ಎಲ್ಲವೂ ನಿಮ್ಮ ವಶವಾಗಬಹುದು. ವಿನಾಕಾರಣ ಸಮಯ ವ್ಯರ್ಥವಾಗಬಹುದು. ದೊಡ್ಡವರ ವಿಶ್ವಾಸಕ್ಕೆ ಬಹಳ ಜನರಾಗುತ್ತೀರಿ. ನೀವಂದುಕೊಂಡ ಕೆಲಸ ಸುಗಮವಾಗಿ ನಡೆಯಬಹುದು. ಹಣದ ವಿಚಾರದಲ್ಲಿ ಜಾಗರೂಕರಾಗಿರಿ. ವಂಚನೆ ಆಗಬಹುದು. ಇಷ್ಟ ದೇವತಾ ಪ್ರಾರ್ಥನೆ ಮಾಡಿ.
ಕನ್ಯಾ ರಾಶಿ. ಪ್ರತಿನಿತ್ಯ ಯೋಚಿಸಿದಂತೆ ಈ ದಿನ ಆಗುವುದಿಲ್ಲ. ಬದಲಾವಣೆಯಾಗಬಹುದು. ಜನರಿಂದ ಸಹಾಯ ಸಿಗಬಹುದು. ಯಾವುದೋ ಮರಣದ ವಾರ್ತೆ ನಿಮಗೆ ನೋವಾಗಬಹುದು. ಹಳೆಯ ನೆನಪುಗಳಿಂದ ಬೇಸರ ಉಂಟಾಗಬಹುದು. ಜನರ ಅಭಿಪ್ರಾಯಕ್ಕೆ ಮನ್ನಣೆ ಆಗಬೇಕು. ಸಾಯಂಕಾಲದ ವೇಳೆಗೆ ನಿಮಗೆ ಅಸಮಾಧಾನ ಉಂಟಾಗಬಹುದು. ಸುಬ್ರಹ್ಮಣ್ಯನನ್ನು ಪ್ರಾರ್ಥನೆ ಮಾಡಿ. ತುಲಾರಾಶಿ. ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ತುಂಬ ಚಟುವಟಿಕೆಗಳಿಗೆ ಮುಂದಾಗುತ್ತೀರಿ. ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲದೆ ನಿಮ್ಮ ಕೆಲಸ ಮಾಡಿ. ಹೂಡುವಿಕೆಯಲ್ಲಿ ಆಸಕ್ತಿ ತೋರುತ್ತೀರಿ. ಸ್ನೇಹಿತರ ಸಹಾಯದಿಂದ ಒಳಿತಾಗಬಹುದು. ಬಂಧುಗಳು ನಿಮ್ಮನ್ನು ಹೊಗಳುತ್ತಾರೆ. ಸಮಾಜಕ್ಕೆ ಉತ್ತಮ ಸಂದೇಶ ನಿಮ್ಮಿಂದ ಹೋಗುತ್ತದೆ. ಇಷ್ಟದೇವತಾ ಆರಾಧನೆ ಮಾಡಿ. ವೃಶ್ಚಿಕ ರಾಶಿ. ಮನೆಯಲ್ಲಿ ಎಲ್ಲರಿಗೂ ಸಂತೋಷ. ನಿಮ್ಮ ವೈಯಕ್ತಿಕ ಸಾಧನೆ ಸಮಾಧಾನ ನೀಡಬಹುದು. ವಿವಾಹಕ್ಕೆ ಕೆಲವು ಅಡಚಣೆಗಳು ಎದುರಾಗಬಹುದು. ಕಾರ್ಯಕ್ಷೇತ್ರದಲ್ಲಿ ಗೌರವ ಸಿಗಬಹುದು. ವಿದ್ಯಾರ್ಥಿಗಳಿಗೆ ವೈಯಕ್ತಿಕ ಕಾರಣಗಳಿಂದ ಹಿನ್ನಡೆ ಉಂಟಾಗಬಹುದು. ಉದ್ಯೋಗಸ್ಥ ಮಹಿಳೆಯರಿಗೆ ಶುಭ ದಿನ. ಸ್ವಯಂವರ ಪಾರ್ವತಿ ದೇವಿಯನ್ನ ಪ್ರಾರ್ಥನೆ ಮಾಡಿ. ಧನುರಾಶಿ. ಹೊಸ ಕೆಲಸದ ಆರಂಭ ಬೇಡ. ಮನೆಯವರ ಸಹಕಾರ ಪಡೆಯಿರಿ. ಮನೆಯಲ್ಲಿ ಅಶಾಂತಿಯಾಗಿ ಅವಕಾಶ ಬೇಡ. ನಿಮ್ಮ ಮನಸ್ಸಿಗೆ ಹಿಡಿಸದಿದ್ದರೂ ದೊಡ್ಡವರ ಮಾತು ಕೇಳಿ. ದಿನದ ಆರಂಭ ಅಷ್ಟು ಚೆನ್ನಾಗಿರುವುದಿಲ್ಲ. ಯಾರೊಂದಿಗೂ ವಾದ ಮಾಡಬೇಡಿ. ಈಶ್ವರನ ಆರಾಧನೆ ಮಾಡಿ. ಮಕರ ರಾಶಿ. ಹಲವು ಕ್ಷೇತ್ರದ ಸಾಧಕರ ಭೇಟಿಯಿಂದ ಬದಲಾವಣೆ ಮಾತು ಬರಬಹುದು. ನಿಮ್ಮ ವೃತ್ತಿಯಲ್ಲಿ ಗಣನೀಯ ಸಾಧನೆ ಮಾಡಬಹುದು. ಹಣದ ವಿಚಾರದಲ್ಲಿ ತುಂಬ ಸಂತೋಷ ಪಡುತ್ತೀರಿ. ಮಕ್ಕಳ ವಿಚಾರದಲ್ಲಿ ಎಚ್ಚರಿಕೆ ವಹಿಸಿ. ನಿಮ್ಮ ನಿರ್ಧಾರಗಳು ಶುಭವಾಗಿರಲಿ. ಯಾವುದೇ ಕಾರಣಕ್ಕೂ ಆಲೋಚಿಸದೆ ಕೆಲಸಕ್ಕೆ ಮುಂದಾಗಬೇಡಿ. ವಿಷ್ಣುವಿನ ಪೂಜೆ ಮಾಡಿ. ಕುಂಭರಾಶಿ. ಆರೋಗ್ಯದ ಬಗ್ಗೆ ಮುಖ್ಯವಾಗಿ ಗಮನಿಸಿ. ನಿಮ್ಮ ವ್ಯವಹಾರದ ರಹಸ್ಯ ಬಯಲಾಗಬಹುದು. ಅಣ್ಣ ತಮ್ಮಂದಿರ ವ್ಯವಹಾರ ಶುದ್ಧವಾಗಿದ್ದರೆ ಒಳ್ಳೆಯದು. ಮನೆಯಲ್ಲಿ ಏಕಾಂಗಿತನ, ಒಂಟಿತನ ಕಾಡಬಹುದು. ಜವಾಬ್ದಾರಿಯುತವಾದ ಕೆಲಸಕ್ಕೆ ಅಡ್ಡಿ ಉಂಟಾಗಬಹುದು. ಹೆಂಗಸರ ಮಾತಿನಿಂದ ನಿಮ್ಮ ಕೆಲಸಕ್ಕೆ ಉತ್ತಮ ತಿರುವು ಸಿಗಬಹುದು. ಇಷ್ಟದೇವತಾ ಪ್ರಾರ್ಥನೆ ಮಾಡಿ. ಮೀನರಾಶಿ. ನಿಮ್ಮ ಆತ್ಮವಿಶ್ವಾಸದಿಂದ ಹಲವು ಕೆಲಸಗಳಾಗುತ್ತವೆ. ದೂರದ ಊರಿನಲ್ಲಿ ವಾಸಿಸಬೇಕಾಗಬಹುದು. ಮಾನಸಿಕವಾಗಿ ನಿಮಗೆ ಸಮಾಧಾನ ಇರುವುದಿಲ್ಲ. ಕಾನೂನಿನ ಹೋರಾಟಕ್ಕೆ ಕೆಲವು ಅಡ್ಡಿಗಳಾಗಬಹುದು. ಮನೆಯಲ್ಲಿ ಏನೋ ಆತಂಕ ಎಲ್ಲರನ್ನೂ ಕಾಡಬಹುದು. ನಿಮ್ಮ ಆಲೋಚನೆ ಶುದ್ಧವಾಗಿದ್ದರೆ ಒಳ್ಳೆಯದು. ಕುಲದೇವತಾ ಆರಾಧನೆ ಮಾಡಿ.
ವೀಕ್ಷಕರೇ, ಇಂದಿನ ಭವಿಷ್ಯ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮುಖಾಂತರ, ತಮ್ಮ ಕಾಮೆಂಟ್ ಮುಖಾಂತರ ತಿಳಿಸಿ. ಶುಭೋದಯ, ಒಳ್ಳೆಯದಾಗಲಿ.